ಅವ್ರನ್ನ ಏನ್ರಿ ರಾಜಕಾರಣಿಗಳು ಅವ್ರ ಹತ್ರ ಮಾತಾಡೋಕ್ಕಾಗತ್ತಾ?
ಮತ್ತೆ ಇನ್ಯಾರ ಹತ್ರ ಮಾತಾಡ್ಬೇಕು?
ಅವ್ರ ಹತ್ರ ಮಾತಾಡೋಕ್ಕಾಗ ಕೇಳಿದ್ರೆ ಆ ಓಟ್ ಟೈಮ್ಗೆ ಕಾಲಿಗೆ ಬೀಳ್ತಾರೆ. ಈಗ ಮಾಡ್ಬಿಡ್ತೀವ್ರಿ, ನಿಮಗೇನು ತೊಂದರೆ ಇಲ್ಲ ಅಂತಾರೆ ಅಷ್ಟೇ, ಏನು ಮಾಡಲ್ಲ.
ಹಂಗಾದ್ರೆ ನಾಯಕರು ರಾಜಕೀಯದವರೆಲ್ಲ ಜನರಿಗೋಸ್ಕರ ಕೆಲಸ ಮಾಡ್ತಿದಾರಾ?
ಹಾಂ, ಮಾಡ್ತಾವ್ರೆ ಮಾಡ್ತಾವ್ರೆ, ಎಲ್ಲ ಕೆಲಸಗಳು ಮಾಡ್ತಾ ಇದ್ದಾರೆ.
ಏನೇನ್ ಮಾಡ್ತಿದಾರೆ ಹೇಳಿ ಯಜಮಾನ್ರೆ ಸ್ವಲ್ಪ.
ಆದರೆ ಈ ರೋಡಿಗೆ ತುಂಬ ಅನ್ಯಾಯ ಮಾಡ್ತಾ ಇದ್ದಾರೆ.
ಅನ್ಯಾಯ ಮಾಡ್ತಿದ್ದಾರೆ, ಕೆಲ್ಸಗಳಾಗ್ತಿಲ್ಲ.
ಈ ಆ ಕೆಲಸಗಳು ಅಂದರೆ ರೋಡೆಲ್ಲ ಚೆಂದಾಗಿದೆ ನೋಡಿ, ಇಲ್ಲಿ ಎತ್ತರ ಆಗೋಯ್ತು, ಅಲ್ಲಿ ಎಷ್ಟು ಎತ್ತರ ಇದೆ ನೋಡಿ.
ಓಕೆ
ಈ ಬರೋ ನೀರು ಎಲ್ಲಿ ಹೋಗೋದು?
ಓಕೆ.
ಅದು ಅವ್ರು ಯೋಚನೆ ಮಾಡಬೇಕು. ಅವ್ರಿಗೇನು ಮಳೆ ಬಂದರೆ ಬೆಳಗ್ಗೆ ಒಂದು ಚಿತ್ರಾನ್ನ, ಮಧ್ಯಾಹ್ನ ಒಂದು ಮೊಸರನ್ನ ಕೊಟ್ಟರೆ ಆಗೋಯ್ತು ಅಷ್ಟೇ.
ಜನರಿಗೆ, ಅಧಿಕಾರಿಗಳಿಗ?
ಜನಗಳಿಗೆ ಮನೆ ಮನೆಗೆ ಬಂದು ಒಂದೊಂದು ಪೊಟ್ಟಣ ಕೊಟ್ಬಿಟ್ಟು ಮಾಡಿಸ್ಬಿಡ್ತೀವಿ ನೀರು ಅಂದರೆ ಆಗೋಯ್ತು.
ಜನಗಳಿಗೆ ಆಗಾಯ್ತು,
ಅದೇ 2 ಪೊಟ್ಟಣ ಚಿತ್ರಾನ್ನ 2 ದಿನಕ್ಕೆ 4 ಪೊಟ್ಟಣ ಚಿತ್ರಾನ್ನ ಕೊಟ್ಟರೆ ಎಲ್ಲ ಕ್ಲಿಯರ್ ಆಗ್ಬಿಡ್ತೈತಿ.
ಎಲ್ಲ ಕ್ಲಿಯರ್ ಆಗುತ್ತೆ.
ಹಾಂ.
ಓಕೆ ಯಜಮಾನ್ರೆ.